ನನಗೆ ಸುಮಾರು 40 ವರ್ಷದಿಂದ ಹಳೆ ಸ್ನೇಹಿತ. ಈ ರಾಜ್ಯದಲ್ಲಿ ಏನಾರ ಕನ್ನಡ ಪರ ಪ್ರಾಮಾಣಿಕವಾಗಿ ಕನ್ನಡ ಪರ ಹೋರಾಟಗಾರ ಇದ್ದ ಅಂದರೆ ಅದು ಪಾಲನೇತ್ರ ಅಂತ ಹೇಳ್ಬೋದು. ಈಗ ಬರೀ ಭಾಳ ಹೋರಾಟ ಮಾಡಿ ಹೋಗ್ಬಿಡ್ತಾರೆ, ಆದರೆ ಪಾಲನೇತ್ರ ಅವರು ನೆನಪಲ್ಲಿ ಉಳ್ಕೊಳ್ಳುವಂಥ ಕೆಲಸಗಳನ್ನ ಮಾಡಿದ್ದಾರೆ ಅವರು. ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟ್ಯಾಚು ಬರಬೇಕಾದ್ರೆ ಪಾಲನೇತ್ರ ಅವ್ರ ಕಾರಣ, ಸಂಗೊಳ್ಳಿ ರಾಯಣ್ಣ ಅವರ ಸ್ಟ್ಯಾಚು ಬರಬೇಕಾದ್ರೆ ಪಾಲನೇತ್ರ ಅವ್ರ ಕಾರಣ. ಇವತ್ತು ನಮ್ಮ ಗೌಡ್ರ ಜೊತೆಯಲ್ಲಿ ಇವತ್ತು ಸ್ವಾಮೀಜಿಗಳ ಹೆಸರು, ಅವರು ನಮ್ಮ ಭಾಳ ಪ್ರೀತಿ ಪಾತ್ರರವರು. ನಮ್ಮ ಗಾಯತ್ರಿ ನಗರಕ್ಕೆ ಅವ್ರ ಹಳೇ ಗಾಯತ್ರಿ ನಗರ ಸುಮ್ಮನೆ ಬಂದು ಪೂಜೆ ಮಾಡೋಗಿದ್ರು. ಮೊನ್ನೆ ಉದ್ಘಾಟನೆಗೆ ಸುಮ್ಮನೆ ಫೋಟೋ ತೋರಿಸಿದಕ್ಕೆ ಆರೋಗ್ಯ ಸರಿ ಇಲ್ಲ ಅಂದ್ರೆ ಬಂದರು. ಆದರೆ ಆ ಥರ ನಾವೆಲ್ಲ ಬೆಳೆದು ಬಂದವರು, ನಾವೆಲ್ಲ ಕನ್ನಡ ಪರ ಹೋರಾಟಗಾರರಿಗೆ ಎಲ್ಲ ಸ್ಫೂರ್ತಿ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಸಂಸ್ಥೆ ಇಡೋದಕ್ಕೆ ಇವರೆಲ್ಲ ಟಿ ವೆಂಕಟೇಶ್, ಇವರು ಜಾನಗರ ವೆಂಕಟರಾಮ, ಸಾರಾ ಗೋವಿಂದು ಎಲ್ಲರೂ ನಾವಾಗ ಇದಕ್ಕೆ ಬೇರೆಯವ್ರು ಯಾರೋ ಹೆಸರು ಇರ್ತಾರೆ, ಬೇಡ ರಾಜ್ಕುಮಾರ್ ಹೆಸರು ಇಡೋದು ಅಂತೇಳಿ ಹಬ್ಬ ಮಾಡಿದ್ವಿ ನಾವು. ಹಾಗೆ ಪಾಲನೇತ್ರ ಅವರು ನಿಜವಾಗ್ಲೂ ಅವರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೆ ಆರೋಗ್ಯ, ಆಯಸ್ಸು, ಅಧಿಕಾರ ಕೊಟ್ಟು ಕಾಪಾಡಲಿ. ಅವರೊಂಥರ ಕಿಂಗ್ ಮೇಕರ್ ಇದ್ದಂಗೆ. ಅವ್ರು ಯಾವತ್ತೂ ರಾಜರಾಗಲಿಲ್ಲ, ಬೇರೆ ಜನ ಭಾಳ ಜನ ರಾಜರು ಮಾಡಿದ್ರು. ನನ್ನ ಮೇಯರ್ಗೆ ಮುಂದೆ ಪಾತ್ರಕ್ಕೆ ಕೂಡ ಅವರೇ ಭಾಳ, ನಮ್ಮ ಹಳೆ ಸ್ನೇಹಿತ ಆಗಬೇಕು, ಯಾಕೆ ಗೆದ್ದವರೇ ಕನ್ನಡ ಪರ, ಕನ್ನಡದ ಮೇಯರ್ ಅಂತ ಮೊದಲು ಧ್ವನಿ ಎತ್ತಿದ್ದೆ ಇವರು. ಇದು ಪರ್ಮನೆಂಟ್ ಉಳ್ಕೊಂಬಿಟ್ಟೈತೆ ನನಗೆ. ಇವಾಗ ಕನ್ನಡ ಸಾಹಿತ್ಯ ಪರಿಷತ್ಗೆ ಹೋಗಿ ಅಲ್ಲೂ ಕನ್ನಡದ ಮೇಯರ್ ಅಂತಾರೆ, ಇನ್ನೊಂದು ಕಾರ್ಯಕ್ರಮದಲ್ಲಿ ಕನ್ನಡದ ಮೇಯರ್ ಅಂತಾರೆ. ಅದಕ್ಕೆ ಕಾರಣ ಪಾಲನೇತ್ರ. ಹಾಗಾಗಿ ಆತ ನಮ್ಮ ಭಾರತ, ನಮ್ಮ ರಾಜ್ಯದ ರಾಜರಾಜೇಶ್ವರಿಯ ಸುಪುತ್ರ, ಎಲ್ಲರಿಗೂ ಬಹಳ ಪ್ರೀತಿಯ ಗೆಳೆಯ ಅವನು, ಕನ್ನಡ ಪರ ಹೋರಾಟಗಾರರಿಗೆ ಸ್ಫೂರ್ತಿದಾಯಕ. ಇಂಥವ್ರು ಚೆನ್ನಾಗಿರ್ಬೇಕಂತ ನಮ್ಗೆ ಆಸೆ. ಇವತ್ತು ವೆಂಕಟೇಶ್ ಗೌಡ್ರು
ನಿಮ್ ಸರ್ವಿಸ್ ಸರ್, ರಾಜ್ಯ ಸರ್ಕಾರದಿಂದ ಯಾರನ್ನ ಪ್ರಶಸ್ತಿ ಪುರಸ್ಕಾರ ಮಾಡಬೇಕು. ನೀವೆಲ್ಲ ಅಧಿಕಾರ ಅನುಭವಿಸಿದೀರಾ, ನಿಸ್ವಾರ್ಥದಿಂದ ಸಮಾಜ ಸೇವೆ ಮಾಡ್ತಾರೆ ನಾಡು ನುಡಿಗೆ.
ಇಲ್ಲ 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 ಆಯ್ತು ಆಯ್ತು, ಮುಂದಿನ ದಿನಗಳಲ್ಲಿ ನಮಗೂ ನಾವು ಒಂದು ಆ ಒಂದು ಇದಿದೆ ಮಾಡಬೇಕು ಅಂತ.
ಮಾಡ್ಬೇಕು, ಒಳ್ಳೇದು ಮಾಡ್ಬೇಕು ಅವ್ರಿಗೆ. ಒಳ್ಳೆ ಒಳ್ಳೆ ಸನ್ಮಾನ ಮಾಡ್ಬೇಕು, ಏನಾರು ಮಾಡ್ಬೇಕು, ಒಳ್ಳೆ ಗ್ರ್ಯಾಂಡಾಗಿ ಮಾಡ್ಬೇಕು ಅವ್ರಿಗೆ.
ಅದರಲ್ಲೂ ಪಾಲನೇತ್ರ ಏನಾರ ಒಳ್ಳೆ ಕೆಲಸ ಮಾಡೋಕೆ ಅವಕಾಶ ಸಿಕ್ಕಿದೆ ಅಂದರೆ ನಮಗೆ ಭಾಳ ಖುಷಿ, ಮುಂದೆ ನಿಂತಿರ್ತೀವಿ ನಾವು.
ಇದು 60 ವರ್ಷ
ವೆಂಕಟೇಶ್ ಗೌಡ್ರು ಕೂಡ ಗಮನದಲ್ಲಿ ಇಟ್ಕೊಂಡಿದ್ವಿ, ಯಾಕಂದ್ರೆ ಅವರು ಈ ಸ್ಟ್ಯಾಚ್ಯೂ ಮಾಡೋದ್ರ ಸುಲಭ ಅಲ್ಲ, ಭಾಳ ಕಷ್ಟಪಟ್ಟು ಮಾಡಿದ್ದಾರೆ.
ಚೆನ್ನಾಗಿ ಮಾಡು,
ಅವ್ರಿಗೂ ಅಭಿನಂದನೆಗಳು. ವಿಶೇಷವಾಗಿ ನನಗೆ ಅದರಲ್ಲೂ ಸೋಮಣ್ಣವ್ರಿಗೆ ಭಾಳ ಪ್ರೀತಿ ಪಾತ್ರರಾದಂಥವ್ರು ಇವರು. ಇವ್ರು ಎಷ್ಟು ಜನಕ್ಕೆ ಸನ್ಮಾನ ಮಾಡೋರು, ಎಷ್ಟು ಜನಕ್ಕೆ ಗೌರವ ಕೊಟ್ಟಾರೋ, ಹೋರಾಟಗಾರರಿಗೆ ಎಷ್ಟು ಜನಕ್ಕೆ ಗೌರವ ಕೊಟ್ಟಾರೋ ಲೆಕ್ಕ ಇಲ್ಲ ಅವರು. ಅದು ಜೀವನ ಸಾರ್ಥಕ. ಮನಸ್ಸಿನಾಗ ಹುಟ್ಟಿದ ಮೇಲೆ ಈ ಥರ ಕೆಲಸಗಳು ಮಾಡ್ಬೇಕ್ರಿ. ಯಾರು ಇನ್ನೊಬ್ರಿಗೆ ಮನಸ್ಸು ನೋವಾಗೋ ಥರ ನೋಡ್ಕೊಳ್ಳೋದು, ಇನ್ನೊಬ್ಬರಿಗೆ ತೊಂದರೆ ಕೊಡೋದಲ್ಲ. ಪಾಲನೆ ಥರ ಜೀವನ ಭಾಳ ನಿಜವಾಗ್ಲೂ ನಾವು ತುಂಬು ಹೃದಯದಿಂದ ಅವ್ರ ದಂಪತಿ ನೋಡಿ, ನಿಜವಾಗ್ಲೂ ನಾವು ಮೇಡಮ್ಗೆ ನಾವು ಅಭಿನಂದನೆ ಹೇಳ್ಬೇಕು.
ಸಿಂಪಲ್ ಜೀವನ.
ಎಷ್ಟು ಚೆನ್ನಾಗಿ ಇನ್ನೂ ಸ್ಮಾರ್ಟ್ ಆಗಿ, ಇನ್ನೂ ಚೆನ್ನಾಗಿ ಇನ್ನೂ ಹುಡುಗರ ಥರ ಎಷ್ಟು ಚೆನ್ನಾಗಿದೆ.
60 ವರ್ಷ ಆದ್ರೂ ನೋಡಿ ಹೆಂಗವ್ರೆ, 60 ವರ್ಷ
60 ವರ್ಷ ಆದ್ರೂ ನನಗೆ 60 ವರ್ಷ ಅನ್ನೋಕೆ ಆಶ್ಚರ್ಯ ಆಯ್ತು. ಇಲ್ಲಿ ನನಗೆ ಖುಷಿ ಆಯ್ತು. 60 ವರ್ಷ ಮೇಡಮ್ಗೂ ಆ ರೀತಿ ನೋಡ್ಕೊಂಡವ್ರೆ. ಹಾಗೆ ಈ ದಂಪತಿಗಳಿಗೆ ದೇವರು ಒಳ್ಳೆ ಆರೋಗ್ಯ ಆಯಸ್ಕೊಳ್ಳಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಹಿರಿಯ ಅಣ್ಣನಾಗಿರ್ತಕ್ಕಂಥ ಪಾಲನೇತ್ರ ಅಣ್ಣನವರಿಗೆ ಮೊಟ್ಟಲ ಬಾರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೊಡ್ತಾ ಇದ್ದೀವಿ. ತಾಯಿ ನಗರ ದೇವತೆ ಅಣ್ಣಮ್ಮ ತಾಯಿ ಅವರಿಗೆ ಆಯುಸ್ಸು ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಹೇಳಿ ಆ ತಾಯಿಯ ಪಾದಕ್ಕೆ ಅರ್ಪಣೆ ಮಾಡಿ ಅವರಿಗೆ ಮತ್ತೊಂದು ದಿನಗಳಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಅಂತ ಹೇಳಿ ನಾವೆಲ್ಲ ಹೋರಾಟಗಾರರ ಜೊತೆ ಇದ್ದೀವಿ ಅಂತ ಹೇಳಿ
ದೊಡ್ಡ ದೊಡ್ಡ ಅಧಿಕಾರ ಅನುಭವಿಸಿರೋರು, ಒಳ್ಳೊಳ್ಳೆ ಕೆಲಸಕ್ಕೆ ಲಂಚ್ಗಳು ಹೊಡೆದಿರೋರು ಎಲ್ಲ ಅವ್ರೆ. ಆದ್ರೂ ನಮ್ಮ ಗೌಡ್ರನ್ನ ಈ ಜಾಗದಲ್ಲಿ ಬಂದು ನಮ್ಮ ಸ್ವಾಮಿಗಳು, ನಮ್ಮ ಗುರುಗಳನ್ನ ಸ್ಟ್ಯಾಚು ಮಾಡೋರೆ ಅಂತಂದ್ರೆ ಇಲ್ಲಿ ರಾಜಾಜಿನಗರದ ಇರ ಬರ್ತಾ ಗೊತ್ತು ಹಳೆ ವಿದ್ಯಾರ್ಥಿಗಳು ಒಂದು ಅವಮಾನ ಆಗ್ಬೇಕು ಅನಿಸ್ತದೆ.
ಮಾಡಿದ್ದಾರೆ.
ನನಗಷ್ಟು ಬೇಜಾರಾಗ್ತದೆ. ನಾನು ಅಲ್ಲಿ ವಿದ್ಯಾರ್ಥಿನಿ.
ಇವ್ರು ಮಾಡಿರೋದು ನೋಡಿ ಖುಷಿ ಆಗುತ್ತೆ.
ಅನ್ನ ಇದು ಬೆಂಕಿ ಇವತ್ತು ಏನು ಹಾಕಿದ್ರು ಸಿದ್ಧಗಂಗೆ ಮಾಡ್ತಾರೆ ಗೊತ್ತ ಸ್ವಾಮಿಗಳು, ಅದು ನಮ್ಮೂರು, ನಮ್ಮ ಗುರುಗಳು, ಅವ್ರ ಶಿಷ್ಯರು ನಮ್ಮ ಶಿವಕುಮಾರ ಸ್ವಾಮಿಗಳು. ಇವತ್ತು ಜಗತ್ತಿನಲ್ಲಿ ಇಂಥ ಸ್ವಾಮಿಗಳು ಸಿಗಲ್ಲ, ಸಿಗೋದು ಇಲ್ಲ.
ಅದು
ಈಗಿರೋ ಸ್ವಾಮಿಗಳ ಬಗ್ಗೆ ನಾವು ಯಾರಿಗೂ ಮಾತಾಡೋಕ್ಕೂ ಆಗಲ್ಲ.